ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು, ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು. ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ 9008111181.
ಓಂ ಶ್ರೀ ಗುರು ರಾಘವೇಂದ್ರ ನಮಃ. ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ರಾಯರಿಗೆ ಗುರುವಾರದ ಹೊತ್ತು ಉಪವಾಸವನ್ನು ಮಾಡುವಂತಹ ಸರಿಯಾದ ಕ್ರಮ ಏನು, ಉಪವಾಸ ಯಾವ ರೀತಿ ಬಿಡಬೇಕು ಮತ್ತು ಯಾರು ಉಪವಾಸವನ್ನು ಮಾಡಬೇಕು, ಎಲ್ಲ ಮಾಹಿತಿಯನ್ನು ನಿಮಗೆ ಈ ವಿಡಿಯೋನಲ್ಲಿ ತರ್ತಾ ಇದ್ದೀನಿ. ಮತ್ತು ಒಂದು ನಿಮಗೆ ಹೇಳುವಂತಹದ್ದಾದರೆ ನೋಡಿ, ಗುರುವಾರ ರಾಯರ ಪೂಜೆ ಮಾಡುವಂತಹವ್ರು ಎಲ್ಲರೂ ಕೂಡ ರಾಯರಿಗೆ ಉಪವಾಸವನ್ನು ಮಾಡಲೇಬೇಕು ಅಂತ ಹೇಳಿ ಏನೂ ಇಲ್ಲ. ಆರೋಗ್ಯ ಸರಿ ಇದೆ ಅನ್ನುವಂತಹವರು ಮಾತ್ರ ಈ ಉಪವಾಸ ಮಾಡುವಂತಹ ಸೇವೆನ ಆಯ್ಕೆ ಮಾಡ್ಕೊಳ್ಳಿ. ಏಕೆಂದರೆ ನಿಮ್ಮ ಆರೋಗ್ಯ ಸರಿ ಇಲ್ಲದಿದ್ದಾಗ ನೀವು ಉಪವಾಸವನ್ನು ಮಾಡಿನೇ ನನ್ನ ಸೇವೆ ಮಾಡಬೇಕು ಅಂತ ಹೇಳಿ ರಾಯರು ಕೂಡ ಬಯಸೋದಿಲ್ಲ. ಆರೋಗ್ಯ ಸರಿ ಇರುವಂತಹವರು ಇದು ಒಂದು ವಿಧಾನ, ರಾಯರಿಗೆ ಸೇವೆ ಸಲ್ಲಿಸುವಂತಹ ಒಂದು ವಿಧಾನ ಉಪವಾಸದ ಮೂಲಕ. ಮನೆಯಲ್ಲಿ ಯಾರಿಗೆ ತುಂಬ ಕಷ್ಟಗಳಿದೆ ಅನ್ನುವಂತಹವರು ರಾಯರ ಪೂಜೆಯ ಜೊತೆಗೆ ಈ ಉಪವಾಸವನ್ನು ಸಂಕಲ್ಪಪೂರ್ವಕವಾಗಿ ಮಾಡಬೇಕು. ಆಗಲೇ ಅದರ ಫಲಗಳು ನಮಗೆ ದೊರೆಯುವಂತಹದ್ದು. ಇಂತಿಷ್ಟು ಗುರುವಾರಗಳು ಅಂತ ಹೇಳಿ ಮಾಡಬೇಕಾಗತ್ತೆ. ಈ ಉಪವಾಸ ಸೇವೆಯನ್ನು ಯಾರು ಮಾಡಬೇಕು ಅಂತ ಹೇಳಿ ಅನ್ಕೊತೀರಾ ಅಂತಹವರು ಗುರುವಾರ ಮೊದಲು ರಾಯರಿಗೆ ಯಥಾಶಕ್ತಿ ಪೂಜೆಯನ್ನು ಸಲ್ಲಿಸಬೇಕು. ರಾಯರಿಗೆ ಪೂಜೆ ಮಾಡದೆ ಕೇವಲ ರಾಯರ ಹೆಸರಿನಲ್ಲಿ ಉಪವಾಸ ಇದ್ದಾಗ ಆ ಫಲ ಅಷ್ಟು ದೊರೆಯೋದಿಲ್ಲ. ಬೆಳಗ್ಗೆ ಎದ್ದು ರಾಯರಿಗೆ ಗುರುವಾರ ಯಾವ ರೀತಿ ಪೂಜೆಯನ್ನು ಮಾಡಬೇಕು ಆ ರೀತಿ ಪೂಜೆ ಮಾಡಿಕೊಂಡು ಸಂಕಲ್ಪ ಮಾಡಿಕೊಂಡು ನಾವು ಉಪವಾಸ ಮಾಡಬೇಕು. ಕನಿಷ್ಠ ಅಂತಂದರೆ ನೀವು ಒಂದು ಗುರುವಾರ ಸಂಕಲ್ಪ ಮಾಡಿಕೊಂಡು ಉಪವಾಸವನ್ನು ಹಿಡಿತೀರಾ ಅಂತಂದರೆ ಅಲ್ಲಿಂದ 5 ಗುರುವಾರಗಳು, ಇಲ್ಲಾಂದರೆ 9 ಗುರುವಾರಗಳು, ಇಲ್ಲಾಂದರೆ 18, ಇಲ್ಲ ಅಂತಂದರೆ 21 ಗುರುವಾರಗಳು ಉಪವಾಸ ಇರುವಂತಹ ಸಂಕಲ್ಪವನ್ನು ನೀವು ಮಾಡ್ಕೋಬೇಕಾಗತ್ತೆ. ಇದು ಕೇವಲ ಮನೆಯಲ್ಲಿ ತುಂಬ ಕಷ್ಟ ಇದೆ ಅನ್ನುವಂತಹವ್ರು ಅಷ್ಟೇ ಅಲ್ಲ, ಏನಾದರೂ ಮನಸ್ಸಿನಲ್ಲಿ ಇಷ್ಟಾರ್ಥ ಈಡೇರಿಕೆ ಅನ್ನುವಂತಹದ್ದಿರುತ್ತಲ್ವ, ಅಂದರೆ ರಾಯರಿಂದ ನಿಮ್ಗೇನಾದರೂ ಇಷ್ಟಾರ್ಥ ಈಡೇರಿಕೆ ಆಗಬೇಕು ಅನ್ನೋ ಅಂತಹವರು ಕೂಡ ಇದನ್ನು ಒಂದು ವ್ರತದ ಮಾದರಿನೇ ನೀವು ಆಚರಿಸ್ಕೋಬಹುದು. ಅಂದರೆ ಇಷ್ಟು ಗುರುವಾರಗಳು ನಾನು ಉಪವಾಸವನ್ನು ಮಾಡ್ತೀನಿ ಅಂತ ಹೇಳಿ ಮೊದಲನೇ ವಾರ ರಾಯರ ಹತ್ರ ಸಂಕಲ್ಪ ಮಾಡಿಕೊಂಡು ಅಷ್ಟು ಗುರುವಾರಗಳು ನೀವು ಉಪವಾಸವಿದ್ದು ರಾಯರಿಗೆ ಸೇವೆನ ಸಮರ್ಪಣೆ ಮಾಡಬಹುದು. ಮೊದಲನೇ ವಾರ ಸಂಕಲ್ಪ ಮಾಡ್ಕೋಬೇಕು. ಗುರುವಾರದ ಪೂಜೆಯನ್ನು ನಾನು ಹೇಳ್ಕೊಡ್ತಾ ಇರ್ತೀನಲ್ವ, ಆಗ ನೀವು ದೀಪ ಹಚ್ಚುವಾಗ, ಅಂದರೆ ದೀಪ ಹಚ್ಚೋದಕ್ಕೆ ಮೊದಲು ಬಲಗೈಯಲ್ಲಿ ಸ್ವಲ್ಪ ತುಳಸಿ ಮತ್ತು ಹಳದಿ ಅಕ್ಷತೆಯನ್ನು ಹಿಡಿದುಕೊಂಡು ಏನೆಲ್ಲ ಮನೆಯಲ್ಲಿ ಕಷ್ಟ ಇದೆ, ರಾಯರಿಂದ ಯಾವೆಲ್ಲ ಕಷ್ಟಗಳು ನಿಮಗೆ ಪರಿಹಾರವಾಗಬೇಕು, ಜೊತೆಯಲ್ಲಿ ಏನೆಲ್ಲ ನಿಮ್ಮ ಇಷ್ಟಗಳು ರಾಯರಿಂದ ಈಡೇರಿಕೆ ಆಗಬೇಕು ಅನ್ನೋಂತಹದ್ದನ್ನು ಎಲ್ಲವನ್ನ ಹೇಳ್ಕೊಳ್ಳಿ. ಇನ್ನೊಂದು ಏನು ಅಂತಂದರೆ ನೋಡಿ, ಯಾವುದೇ ಪೂಜೆ ಮಾಡುವಾಗ ನೀವು ಒಂದೇ ಇಷ್ಟಾರ್ಥ ಕೇಳ್ಕೋಬೇಕು ಅಂತ ಹೇಳಿ ಎಲ್ಲೂ ಇಲ್ಲ. ನೀವು ಯಾವುದೇ ಪೂಜೆ ಮಾಡುವಾಗ ಮನೆಯಲ್ಲಿ ಎಷ್ಟು ಕಷ್ಟ ಇದ್ದರೂ ಕೇಳ್ಕೋಬಹುದು, ಅಥವಾ ನಿಮ್ಮ ಮನಸ್ಸಿನಲ್ಲಿ ಏನೆಲ್ಲ ಇಷ್ಟಾರ್ಥಗಳಿದ್ರೂ ಕೂಡ, ಅದೇ ರಾಯರ ಯಾವುದೇ ವ್ರತ ಮಾಡುವಾಗಲೂ ಕೂಡ ಎಲ್ಲವನ್ನು ಕೂಡ ಕೇಳ್ಕೋಬಹುದು. ಆ ಮಾದರಿಯಾಗಿ ಕೇಳಿಕೊಂಡು ರಾಯರ ಮುಂದೆ ದೀಪ ಹಚ್ಚೋದಕ್ಕೆ ಮೊದಲು ಇಂತಿಷ್ಟು ಗುರುವಾರ ನಾನು ನಿಮ್ಮ ಉಪವಾಸವನ್ನು ಮಾಡ್ತೀನಿ ಅಂತ ಹೇಳಿ ಸಂಕಲ್ಪ ಮಾಡ್ಕೊಳ್ಳಿ. ಸಂಕಲ್ಪ ಮಾಡ್ಕೊಂಡ್ಮೇಲೆ ಅಷ್ಟು ಗುರುವಾರಗಳು ಕೂಡ ನೀವು ಉಪವಾಸ ಇರಬೇಕಾಗತ್ತೆ. ಆ ಅಕ್ಷತೆಯನ್ನು ಮತ್ತು ತುಳಸಿಯನ್ನು ರಾಯರ ಪಾದದ ಹತ್ರ ಹಾಕಿಬಿಟ್ಟು ರಾಯರಿಗೆ ದೀಪವನ್ನು ಹಚ್ಚಿ. ಇನ್ನು ಉಪವಾಸ ಮಾಡುವಂತಹ ವಿಧಾನ ಹೇಗೆ ಅಂತಂದರೆ, ಇಲ್ಲಿ ಉಪವಾಸ ಮಾಡುವಾಗ ನೀವು ಮಧ್ಯಾಹ್ನ 12 ಗಂಟೆವರೆಗೂ ಉಪವಾಸ ಮಾಡಿದ್ರೆ ಅದು ಒಂದು ಹೊತ್ತು ಅಂತೇಳಿ ಅನ್ನಿಸ್ಕೊಳ್ಳುತ್ತೆ. ಇಲ್ಲ ಸಂಜೆ 4 ಗಂಟೆವರೆಗೂ ನೀವು ಉಪವಾಸ ಮಾಡಬಹುದು, ಅದು 2 ಹೊತ್ತು ಅಂತೇಳಿ ಅನ್ನಿಸ್ಕೊಳ್ಳುತ್ತೆ. ಇಲ್ಲ ನಾವು ಆರೋಗ್ಯವಾಗಿದ್ದೀವಿ ಅಂತಂದರೆ ಪೂರ್ತಿ 8 ಗಂಟೆವರೆಗೂ ಕೂಡ ನೀವು ಉಪವಾಸ ಮಾಡ್ಕೋಬಹುದು. ಅದು ಗುರುವಾರ ಪೂರ್ತಿ ನೀವು ಉಪವಾಸ ಇದ್ದ ಹಾಗೆ ಆಗತ್ತೆ. ಮಧ್ಯಾಹ್ನ 12 ಗಂಟೆವರೆಗೂ, ಸಂಜೆ 4 ಗಂಟೆವರೆಗೂ, ರಾತ್ರಿ 8 ಗಂಟೆವರೆಗೂ. ಆರೋಗ್ಯ ಸರಿ ಇದೆ ಅನ್ನುವಂಥವರು 8 ಗಂಟೆವರೆಗೂ ಮಾಡಿ. ಇಲ್ಲ ನಮ್ಗೆ ಅಷ್ಟೊತ್ತು ತನಕ ಪ್ರತಿ ಗುರುವಾರ ಇರಲಿಕ್ಕಾಗಲ್ಲ ಅನ್ನುವಂಥವರು ಮಧ್ಯಾಹ್ನ 12 ಗಂಟೆವರೆಗೂ ಕೂಡ ಮಾಡಿ ಬಿಡಬಹುದು. ನಿಮ್ಮ ಆರೋಗ್ಯದ ಸ್ಥಿತಿಯನ್ನು ಗಮನಿಸ್ಕೊಂಡು ಇದನ್ನು ಆಯ್ಕೆ ಮಾಡ್ಕೊಳ್ಳಿ. ಆಮೇಲೆ ಒಂದು ಗುರುವಾರ 12 ಗಂಟೆಗೆ ಮಾಡೋದು, ಒಂದು ಗುರುವಾರ 4 ಗಂಟೆವರೆಗೂ ಮಾಡೋದು, ಆ ರೀತಿ ಮಾಡಬಾರ್ದು. ಈಗ ಸಂಕಲ್ಪ ಒಂದು 9 ಗುರುವಾರ ಮಾಡ್ಕೊತೀರಾ ಅಂತಂದರೆ 9 ಗುರುವಾರನೂ 12 ಗಂಟೆಗೆ ಉಪವಾಸ ಮುರಿಬೇಕು. ಇಲ್ಲ 4 ಗಂಟೆವರೆಗೂ ಇರ್ತೀನಿ ಅಂತಂದರೆ 9 ವಾರನೂ ಕೂಡ 4 ಗಂಟೆವರೆಗೂ ಮಾತ್ರ ಮಾಡ್ಕೊಳ್ಳಿ.
ವ್ಯತ್ಯಾಸಗಳನ್ನ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ ಉಪವಾಸದಲ್ಲಿ. ಇನ್ನು ಉಪವಾಸ ಇರುವಂತಹ ಸಂದರ್ಭದಲ್ಲಿ ಆದಷ್ಟು ಮಡಿಯಲ್ಲಿ ಇರಿ. ರಾಯರಿಗೆ ಗುರುವಾರ ಉಪವಾಸ ಮಾಡ್ತಾ ಇದ್ದೀರಾ ಅಂತಂದರೆ ಸೀರೆಯನ್ನು ಉಟ್ಕೊಂಡೇ ಇರುವಂತಹದ್ದನ್ನು ಮಾಡಿ ಹೆಣ್ಮಕ್ಳು ಮಡಿ ಬಟ್ಟೆಯಲ್ಲಿನೇ ಕಳೀರಿ. ಉಪವಾಸ ಮಾಡುವಂತಹ ಸಂದರ್ಭದಲ್ಲಿ ಹಾಲು, ಹಣ್ಣು, ನೀರು ತೆಗೆದುಕೊಳ್ಬಹುದು, ಅದಕ್ಕೆ ಯಾವುದೇ ಅಡ್ಡಿ ಇಲ್ಲ. ನೀವು ಏಕಾದಶಿ ಉಪವಾಸ ಯಾವ ರೀತಿ ಮಾಡ್ತೀರೋ ಅದೇ ರೀತಿ ಹಾಲನ್ನು ತಗೋಬಹುದು, ಹಣ್ಣನ್ನು ತಗೋಬಹುದು, ನೀರನ್ನು ಕುಡ್ಕೋಬಹುದು. ನಿಟ್ಟುಪವಾಸ ಹೆಣ್ಮಕ್ಳು ರಾಯರಿಗೆ ಮಾಡೋ ಹಾಗಿಲ್ಲ. ಅಂದರೆ ತುಂಬ ಕಷ್ಟ ಇದೆ ಮನೆಯಲ್ಲಿ ಅಥವಾ ರಾಯರು ಬಹಳ ಬೇಗ ನಮ್ಮ ಸಂಕಲ್ಪಗಳನ್ನ ಈಡೇರಿಸ್ಬಿಡ್ಲಿ, ನಾನು ತುಂಬ ಕಷ್ಟಪಟ್ಟು ಮಾಡ್ತೀನಿ ಅಂತಂದು ನೀರೆಲ್ಲ ಕುಡಿದಲೇ ಉಪವಾಸ ಇದ್ರಿ ಅಂತಂದರೆ ಅದರಿಂದ ಮನೆಗೆ ಒಂದಷ್ಟು ನೆಗೆಟಿವಿಟಿ ಅಂದರೆ ತೊಂದರೆಗಳೇ ಜಾಸ್ತಿ ಆಗುತ್ತೆ ಹೊರತು ಆ ಕಷ್ಟಗಳು ಕಳಿಯಲ್ಲ. ನಿಟ್ಟುಪವಾಸ ಏಕಾದಶಿ ದಿವಸನೂ ಕೂಡ ಹೆಣ್ಮಕ್ಳು ಮಾಡ್ಲಿಕ್ಕೆ ಹೋಗಬಾರ್ದು, ಗುರುವಾರನೂ ಕೂಡ ಮಾಡಬಾರ್ದು. ಇನ್ನು ಉಪವಾಸ ಬಿಡುವಂತಹ ಸಂದರ್ಭದಲ್ಲಿ ಯಾವ ರೀತಿ ಬಿಡುವಂತಹದ್ದು, ಅದಕ್ಕಿಂತ ಮೊದಲು ಉಪ್ಪು, ಹುಳಿ, ಖಾರ ತಿನ್ಲಿಕ್ಕೆ ಹೋಗಬೇಡಿ ಉಪವಾಸ ಇರುವಂತಹ ಸಂದರ್ಭದಲ್ಲಿ. ಅಂದರೆ ಈಗೇನೋ ಹಣ್ಣುಗಳನ್ನ ತಿಂತಾ ಇರ್ತೀರ, ಆ ಹಣ್ಣುಗಳಿಗೆ ಉಪ್ಪು ಹಾಕ್ಕೊಂಡು ತಿನ್ನುವಂತಹದ್ದು ಆ ರೀತಿ ಎಲ್ಲ ಮಾಡಬಾರ್ದು. ಮತ್ತು ಮಧ್ಯಾಹ್ನದ ಹೊತ್ತು ನಿದ್ದೆ ಮಾಡಬಾರ್ದು. ಉಪವಾಸ ಮಾಡುವಂಥವರು ಮಧ್ಯಾಹ್ನದ ಹೊತ್ತು ನಿದ್ದೆ ಮಾಡುವಂತಹದ್ದು, ಅವ್ರವ್ರ ಜೊತೆ ಕೂತ್ಕೊಂಡು ಹರಟೆ ಹೊಡೆಯುವಂತಹದ್ದು ಮಾಡಬಾರ್ದು. ಆ ರೀತಿಯೆಲ್ಲ ಉಪವಾಸ ಇದ್ದಾಗ ಕೂತ್ಕೊಂಡು ರಾಯರಿಗೆ ಸಂಬಂಧಿಸಿದಂತಹ ಏನಾದರೂ ಮಹಿಮೆಗಳನ್ನ ಕೇಳುವಂತಹದ್ದು ಅಥವಾ ರಾಯರ ಚರಿತ್ರೆ ಓದುವಂತಹದ್ದು, ಆ ರೀತಿ ಕತೆ ಕಳಿಬೇಕು. ಕಾಡಹರಟೆ ಹೊಡ್ಕೊಂಡು ನಿದ್ದೆ ಮಾಡಿಕೊಂಡು ಆ ರೀತಿಯೆಲ್ಲ ಕತೆ ಕಳೀಲಿಕ್ಕೆ ಹೋಗಬಾರ್ದು. ಇನ್ನು ಉಪವಾಸ ಬಿಡೋದಕ್ಕಿಂತ ಮುಂಚೆ ರಾಯರ ಮಠಕ್ಕೆ ಹೋಗಬೇಕು. ರಾಯರ ಮಠಕ್ಕೆ ಹೋಗಿ ಒಂದು 3 ಪ್ರದಕ್ಷಿಣೆಯನ್ನು ಹಾಕಿಬಿಟ್ಟು ಅಲ್ಲಿಂದ ಬಂದಾದ ಮೇಲೆ ನೀವು ಏನು ಮಾಡಬೇಕು ಅಂತಂದರೆ ರಾಯರ ಮುಂದೆ 2 ಊದ್ಗಡ್ಡಿಯನ್ನು ಹಚ್ಚಬೇಕು. 12 ಗಂಟೆಗೆ ನೀವು ಉಪವಾಸ ಬಿಡ್ತೀನಿ ಅಂದರೂ ಸರಿ, ಅಷ್ಟೊತ್ತಿಗೆ ನೀವು ರಾಯರ ಮಠಕ್ಕೆ ಹೋಗಿ ಆದಷ್ಟು ಉಪವಾಸ ಇದ್ದಾಗಲೇ ರಾಯರ ದರ್ಶನವನ್ನು ಮಾಡ್ಕೊಂಡು ಬಂದುಬಿಡಬೇಕು. 12 ಗಂಟೆವರೆಗೂ ಉಪವಾಸ ಇದ್ದು ನೀವು ಮಧ್ಯಾಹ್ನ ಊಟ ಮಾಡಿ ಸಂಜೆ ಮಠಕ್ಕೆ ಹೋಗಿ ರಾಯರ ದರ್ಶನವನ್ನು ಮಾಡುವಂತಹದ್ದು ಅಷ್ಟು ಸೂಕ್ತ ಅಲ್ಲ. ರಾಯರಿಗೆ ಗುರುವಾರ ಉಪವಾಸ ಮಾಡ್ತಿದ್ದೀರಾ ಅಂತಂದರೆ ಉಪವಾಸದಲ್ಲಿದ್ದಾಗಲೇ ಮಠಕ್ಕೆ ಹೋಗಿ ರಾಯರ ದರ್ಶನ ಮಾಡಿ, ಅದು ಸರ್ವತ್ರ ಶ್ರೇಷ್ಠ. ರಾಯರಿಗೆ 3 ಪ್ರದಕ್ಷಿಣೆ ಹಾಕ್ತೀರಾ, ರಾಯರ ದರ್ಶನ ಮಾಡ್ತೀರಾ, ಮನೆಗೆ ವಾಪಸ್ ಬರ್ತೀರಾ. ಊಟ ಮಾಡೋದಕ್ಕಿಂತ ಮುಂಚೆ ನೀವೇನು ಮಾಡಬೇಕು ಅಂತಂದರೆ ಮತ್ತೆ ನಿಮ್ಮ ದೇವ್ರ ಮನೆಗೆ ಹೋಗಿ 2 ಊದ್ಗಡ್ಡಿಯನ್ನು ಹಚ್ಕೊಂಡು ರಾಯರಿಗೆ ಬೆಳಗಬೇಕು. ಬೆಳಗ್ಬಿಟ್ಟು ನಿಮ್ಮ ದೇವರ ಮನೆಯಲ್ಲಿ ಏನಾದರೂ ತೀರ್ಥ ಮಾಡಿಟ್ಕೊಂಡಿದ್ರೆ ಆ ತೀರ್ಥವನ್ನು ನಿಮ್ಮ ಕೈಗೆ ಹಾಕ್ಕೊಂಡು ಶ್ರೀ ಕೃಷ್ಣಾರ್ಪಣ ಮಸ್ತು ಅಂದರೆ ಈಗ ನೀವು ಉದ್ಧರಣೆಯಲ್ಲಿ ನೀರಿಟ್ಕೊಂಡು ಅದಕ್ಕೆ ಸ್ವಲ್ಪ ಒಂದು ತುಳಸಿ ಎಲೆ ಹಾಕಿದ್ರೂ ಅದು ತೀರ್ಥ ಅನ್ನಿಸ್ಕೊಳ್ಳುತ್ತೆ. ಅದನ್ನು ಕೈಗೆ ಹಾಕ್ಕೊಳ್ಳಿ, ಶ್ರೀ ಕೃಷ್ಣಾರ್ಪಣ ಮಸ್ತು ಅಂತ ಹೇಳಿ ಮೊದಲು ಆ ತೀರ್ಥವನ್ನು ಸೇವನೆ ಮಾಡಿ. ಅದಾದಮೇಲೆ ರಾಯರ ಎದುರುಗಡೆ ನೀವು ಒಂದು ಗ್ಲಾಸ್ನಲ್ಲಿ ಒಂದು ಎಲೆ ತುಳಸಿ ಹಾಕಿಬಿಟ್ಟು ಒಂದು ಲೋಟ ನೀರಿಟ್ಟಿರಬೇಕು. ಆ ನೀರನ್ನು ಮೊದಲು ಕುಡಿಬೇಕು.
ಕನ್ಫ್ಯೂಷನ್ ಮಾಡ್ಕೋಬೇಡಿ, ತೀರ್ಥ ಬೇರೆ. ನೀವು ರಾಯರೆದುರುಗಡೆ ಒಂದು ಗ್ಲಾಸ್ನಲ್ಲಿ ನೀರಿಟ್ಟು ಆ ನೀರಿಗೆ ಊದ್ಗಡ್ಡಿ ಹಚ್ಚೋದಕ್ಕಿಂತ ಮುಂಚೆನೇ ಈ ನೀರನ್ನು ರಾಯರ ಮುಂದೆ ಇಟ್ಬಿಡಬೇಕು. ಒಂದೆಲೆ ತುಳಸಿ ಹಾಕಿ ಒಂದು ಗ್ಲಾಸ್ ನೀರನ್ನು ಊದ್ಗಡ್ಡಿ ಬೆಳಗಿದ್ದಾದಮೇಲೆ ತೀರ್ಥ ಸೇವನೆ ಮಾಡಿ. ನೀವು ಒಂದು ಗ್ಲಾಸ್ನಲ್ಲಿ ಏನು ನೀರು ಇಟ್ಟಿರ್ತೀರಲ್ಲ ಅದನ್ನು ಕುಡಿದು ಅದಾದಮೇಲೆ ಆಹಾರವನ್ನು ನೀವು ಸೇವನೆ ಮಾಡ್ಕೋಬಹುದು. ಇನ್ನಾದಷ್ಟು ಉಪವಾಸ ಇರುವಂತಹವರು ಗುರುವಾರ ನೀವು ಊಟ ಮಾಡುವಂತಹದ್ದು ಏನಿರುತ್ತೆ ಅದರಲ್ಲಿ ಒಂದು ಸಾತ್ವಿಕತೆ ಇರಲಿ. ಈರುಳ್ಳಿ ಬೆಳ್ಳುಳ್ಳಿಯನ್ನು ಬಳಸಬೇಡಿ. ಅದನ್ನು ಬಿಟ್ಟು ಅನ್ನ ಎಲ್ಲ ತಿನ್ನಬಾರ್ದು ಅಥವಾ ಅದನ್ನು ತಿನ್ನಬಾರ್ದು ಇದನ್ನು ತಿನ್ನಬಾರ್ದು ಅಂತೇಳಿ ಯಾವ ರಿಸ್ಟ್ರಿಕ್ಷನ್ನು ಇಲ್ಲ. ಏನು ಬೇಕೋ ಊಟ ಮಾಡ್ಕೋಬೋದು, ಚಪಾತಿ ಮುದ್ದೆ ಏನೇ ತಿನ್ನಿ, ಆದರೆ ಈರುಳ್ಳಿ ಬೆಳ್ಳುಳ್ಳಿಯನ್ನು ಅವತ್ತಿನ ದಿವಸ ಪೂರ್ತಿ ಬಳಸಲಿಕ್ಕೆ ಹೋಗಬೇಡಿ. ಇದು ರಾಯರಿಗೆ ಮಾಡುವಂತಹ ಒಂದು ಉಪವಾಸದ ಸೇವೆಯ ಒಂದು ನಿರ್ದಿಷ್ಟವಾದಂತಹ ವಿಧಾನ. ಆರೋಗ್ಯ ಸರಿ ಇರುವಂತಹವರು ಮಾಡ್ಕೊಳ್ಳಿ. ರಾಯರೆಲ್ರಿಗೂ ಕೂಡ ಒಳ್ಳೇದು ಮಾಡಲಿ. ನಮಸ್ಕಾರ.